ವಿಷ್ಣುಪುರ ಅನ್ನುವ ಊರಿನಲ್ಲಿ ಶಾರದಾ ಪ್ರಸಾದ್ ದಂಪತಿಗಳು ನಿವಾಸಿಸುತ್ತಿರುತ್ತಾರೆ. ಅವರಿಗೆ ಮೂವರು ಗಂಡು ಮಕ್ಕಳು. ದೊಡ್ಡವನ ಹೆಸರು ಕಿಶೋರ್, ಎರಡನೆಯವನ ಹೆಸರು ಸುರೇಶ್, ಮೂರನೆಯವನ ಹೆಸರು ರಮೇಶ್. ಮೂವರಿಗೆ ಕೂಡ ಒಬ್ಬರ ಮೇಲೆ ಒಬ್ಬರಿಗೆ ಎಷ್ಟೋ ಪ್ರೇಮ. ಅವರು ಮೂವರು ಕೂಡ ಯಾವ ಕೆಲಸ ಮಾಡಿದರೂ ಕಲಿತು ಒಟ್ಟಾಗಿ ಮಾಡ್ತಾ ಇದ್ರು. ಒಂದೇ ಸ್ಕೂಲ್ನಲ್ಲಿ ಮತ್ತೆ ಒಂದೇ ಕಾಲೇಜಲ್ಲಿ ಓದ್ಕೋತಾ ಇದ್ರು. ಮೂವರು ಕೂಡ ಅಣ್ಣ ತಮ್ಮಿಂದರ ಹಾಗಿರದೆ ಸ್ನೇಹಿತರ ಹಾಗಿರ್ತಾ ಇದ್ರು. ಒಂದೇ ರೀತಿಯ ಬಟ್ಟೆ ಹಾಕೋತಾ ಇದ್ರು. ಫುಡ್ ವಿಷಯದಲ್ಲಿ ಕೂಡ ಅವರದ್ದು ಒಂದೇ ಟೇಸ್ಟ್. ಅವರಲ್ಲಿ ಒಬ್ಬನಿಗೆ ಜ್ವರ ಬಂದ್ರೆ ಮಿಕ್ಕವರಿಗೆ ಕೂಡ ಜ್ವರ ಬರ್ತಾ ಇತ್ತು. ಅವರ ಮಧ್ಯದಲ್ಲಿರುವ ಅನುಬಂಧವನ್ನು ನೋಡಿ ಆ ಊರಿನವರು ಎಷ್ಟೋ ಆಶ್ಚರ್ಯ ಹೋಗ್ತಾ ಇದ್ರು. ಅವರ ಹೆಸರುಗಳು ಬೇರೆಯಾದ್ರೂ ಆ ಊರಿನವರು ಮಾತ್ರ ಅವರನ್ನು ರಾಮ ಲಕ್ಷ್ಮಣ ಭರತ ಅಂತ ಕರಿತಾ ಇದ್ರು. ಅವರಿಂದ ಆ ಊರಿನವರು ಶಾರದಾ ಪ್ರಸಾದರಿಗೆ ಎಷ್ಟೋ ಗೌರವವನ್ನು ಕೊಡ್ತಾ ಇದ್ರು. ಅವರ ಓದುಗಳು ಪೂರ್ತಿಯಾದ ನಂತರ ಮೂವರು ಒಂದೇ ಕಂಪನಿಯಲ್ಲಿ ಒಂದೇ ಹುದ್ದೆಯಲ್ಲಿ ಉದ್ಯೋಗದಲ್ಲಿ ಸೇರ್ತಾರೆ. ಒಂದು ದಿನ ಶಾರದಾ ಪ್ರಸಾದನ ಹತ್ರ ಬರ್ತಾಳೆ. ನಮ್ಮ ಮೂವರು ಮಕ್ಕಳನ್ನ ನೋಡ್ತಾ ಇದ್ರೆ ಬಹಳ ಗರ್ವವಾಗಿದ್ದರಿ, ಎಷ್ಟು ಪ್ರೇಮದಿಂದ ಇರ್ತಾರಲ್ಲ. ಈ ದಿನದಲ್ಲಿ ಇಷ್ಟು ಅನ್ಯೋನ್ಯವಾಗಿ ಯಾರಿರ್ತಾರೆ ಹೇಳಿ? ಒಂದ್ ಕಡೆ ಅವರನ್ನ ನೋಡ್ತಾ ಇದ್ರೆ ಗರ್ವವೆನ್ಸುತ್ತೆ, ಮತ್ತೊಂದ್ ಕಡೆ ಅವರನ್ನ ನೋಡ್ತಾ ಇದ್ರೆ ಭಯ ಅನ್ಸುತ್ತೆ. ಯಾಕಂದ್ರೆ ಅವ್ರ ಬಗ್ಗೆ ಒಂದೇ, ನಾಳೆ ಮದ್ವೆ ಆದ್ರೆ ಆ ಬರುವ ಹುಡುಗಿಯರು ಕೂಡ ಒಂದೇ ಅಭಿರುಚಿ ಇರುವವರನ್ನೇ ಇಷ್ಟಪಡ್ತಾ ಇರ್ತಾರೆ. ಇದರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕು. ಆ ಮೂವರು ಹುಡುಗಿಯರು ಕೂಡ ಒಂದೇ ಕುಟುಂಬದವರಾದ್ರೆ ಚೆನ್ನಾಗಿರುತ್ತಲ್ಲ, ಹಾಗಾದ್ರೆ ಎಲ್ರು ಕಲಿತು ಬರ್ತು ಇರ್ತಾರೆ. ಹಾಗೆ ಸಿಕ್ಕೋದು ಕಷ್ಟನೇ. ಒಂದು ಕುಟುಂಬದಲ್ಲಿ ಅಕ್ಕ ತಂಗಿಯರಂದ್ರೆ ಅನ್ಯೋನ್ಯವಾಗಿರ್ತಾರೆ. ಈ ಆಲೋಚನೆ ಅಂತೂ ನನ್ ತಲೆಯಲ್ಲಿ ಬಿಸಿ ಆಗ್ತಾ ಇದೆ, ನೀವೇನಂತೀರಾ? ಆಗ ಪ್ರಸಾದ್ ನಗುತ್ತಾ ಶಾರದಳ ಹತ್ರ ಈಗಂತಾನೆ, ಈ ವಿಷಯದಲ್ಲಿ ನೀನೇನು ದಿಗಿಲು ಪಡಬೇಡ. ನಮ್ಮ ಮಕ್ಕಳು ಒಳ್ಳೆಯವರು, ಆ ಮೇಲಿನವರು ಇವರಿಗೆ ಒಳ್ಳೆ ಜೋಡಿನ ತೋರಿಸ್ತಾನೆ ಬಿಡು. ನನಗೆ ಭಗವಂತನ ಮೇಲೆ ನಂಬಿಕೆ ಇದೆ, ಎಲ್ಲ ಅವನೇ ನೋಡ್ಕೋತಾನೆ. ಆದ್ರೆ ಇವರಿಗೆ ಮಾತ್ರ ಮೂವರು ಅಕ್ಕ ತಂಗಿಯರ ಸಂಬಂಧನೇ ನೋಡೋಣ, ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ ನೀವು. ಹಾಗಾಗದೆ ಬೇರೆ ಬೇರೆ ಮಕ್ಕಳಾದ್ರೆ ನಮ್ಮ ಮಕ್ಕಳನ್ನ ಬಿಡಿಸುತ್ತಾರೆ. ಯಾವ ಹೆಂಡತಿ ಆದ್ರೂ ತನ್ನ ಗಂಡ ತನ್ನನ್ನೇ ಹೆಚ್ಚಾಗಿ ಪ್ರೇಮಿಸ್ಬೇಕು ಅನ್ಕೋತಾಳೆ. ನಮ್ಮ ಮಕ್ಕಳ ಮಧ್ಯೆ ಅನುಬಂಧ ಎಷ್ಟು ಗಟ್ಟಿಯದು ಗೊತ್ತಲ್ವಾ? ಅದನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ನಾವು ಮುಂದಕ್ಕೆ ಹೋಗ್ಬೇಕು. ಆ ದಿನ ರಾತ್ರಿ ತಮ್ಮ ಮೂವರು ಮಕ್ಕಳ ಜೊತೆ ಸೇರಿ ಊಟ ಮಾಡುತ್ತಾ ಇರುವಾಗ ಶಾರದಾ ಅವರನ್ನು ಹೀಗೆ ಕೇಳ್ತಾಳೆ, ನೋಡ್ರಿ, ನಿಮ್ಮ ಮೂವರನ್ನು ನಾನೊಂದು ಪ್ರಶ್ನೆ ಕೇಳ್ತೀನಿ. ನಾನು ನಿಮ್ಮಪ್ಪ ನಿಮಗೆ ಮದುವೆ ಮಾಡೋಣ ಅನ್ಕೊಂಡಿದೀವಿ. ನಿಮ್ಮ ಮೂವರಿಗೂ ವಯಸ್ಸಿನಲ್ಲಿ ಒಂದೊಂದು ವರ್ಷವೇ ಮಾತ್ರ ಬದಲಾವಣೆ. ನೀವು ನಿಮಗೆ ಹಿಡಿಸಿದ ಹುಡುಗಿಯನ್ನ ಮದುವೆ ಮಾಡ್ಕೋತೀನಿ ಅಂದ್ರೆ ನಮಗೆ ಎಂತಹ ಅಭ್ಯಂತರನೂ ಇಲ್ಲ. ಆಗ ದೊಡ್ಡ ಮಗ ಕಿಶೋರ್ ತನ್ನ ತಾಯಿ ಹತ್ರ ಹೀಗಂತಾನೆ, ಏನ್ ಮಾತಾಡ್ತಾ ಇದೀಯಮ್ಮ? ನಾವು ನಿಮ್ಮ ಮಾತನ್ನ ಯಾವಾಗಾರು ಇಲ್ಲ ಅಂತೀವಾ? ನಿಮ್ಮ ಮಾತೇ ನಮ್ಮ ಮಾತು. ನೀವು ಯಾರನ್ನ ತೋರ್ಸಿದ್ರು ಅವರನ್ನೇ ಮದುವೆ ಮಾಡ್ಕೋತೀವಿ. ಮದುವೆ ಹೆಸರಿಂದ ನಮ್ಮನ್ನು ಮಾತ್ರ ಬೇರೆ ಮಾಡ್ಬೇಡ. ಅಂತಹ ಸಂದರ್ಭ ಬಂದ್ರೆ ಇಲ್ನೋಡು ಹೇಳ್ತಾ ಇದ್ದೇನೆ ಈಗ್ಲೇ, ನಮಗೆ ನಿಜಕ್ಕೂ ಮದುವೆನೇ ಬೇಡ. ಆಗ ಪ್ರಸಾದ್ ತನ್ನ ಮಕ್ಕಳ ಹತ್ರ, ಮಗನೇ, ನಿಮ್ ಮೂವರನ್ನು ನೋಡ್ತಾ ಇದ್ರೆ ನನಗೆ ಬಹಳ ಸಂತೋಷವಾಗಿದೆಪ್ಪ. ಈ ದಿನದಲ್ಲಿ ನಿಮ್ಮ ಮೂವರ ಹಾಗೆ ಯಾರಾದ್ರೂ ಕಲಿತು ಬರ್ತು ಇರ್ತಾರ ಹೇಳು? ನಾನು ನಿಮ್ಮಮ್ಮ ನಿಮ್ಮ ಮೂವರಿಗೂ ಮೂವರು ಅಕ್ಕ ತಂಗಿಯಂದಿರ ಸಂಬಂಧನೇ ನೋಡಿ ಮಾಡ್ಬೇಕು ಅಂತಿದೀವಪ್ಪ. ತಂದೆ ಮಾತನ್ನು ಕೇಳಿ ಮೂವರು ಬಹಳ ಸಂತೋಷಿಸುತ್ತಾರೆ.
ಪ್ರಸಾದ್ ಸಂಬಂಧನ ಹುಡ್ಕೋದಕ್ಕೆ ಶುರು ಮಾಡುತ್ತಾನೆ. ಎಷ್ಟು ಹುಡುಕಿದ್ರು ಅವರಿಗೆ ಬೇಕಾದ ಸಂಬಂಧ ಸಿಗ್ತಾ ಇರ್ಲಿಲ್ಲ. ಒಂದು ಕಡೆ ಮೂವರು ಅಕ್ಕ ತಂಗಿಯರಿರ್ತಾರೆ, ಆದ್ರೆ ಇವರಿಗೆ ಒಬ್ಬರಂದ್ರೆ ಒಬ್ಬರಿಗೆ ನಿಜಕ್ಕೂ ಹಿಡಿಸೋದಿಲ್ಲ. ಮತ್ತೊಂದು ಮನೆಯಲ್ಲಿ ಇಬ್ಬರು ಅಕ್ಕ ತಂಗಿಯರೇ ಇರ್ತಾರೆ. ಪ್ರಸಾದಂಗೇನೋ ಆ ಸಂಬಂಧ ಹಿಡಿಸ್ಲಿಲ್ಲ. ಎಷ್ಟು ಹುಡುಕಿದ ಮೇಲೆ ಒಂದು ಮನೆಯಲ್ಲಿ ಮೂವರು ಅಕ್ಕ ತಂಗಿಯರು ಇರುವ ಸಂಬಂಧ ಸಿಗುತ್ತದೆ. ಆ ಮೂವರಿಗೆ ಕೂಡ ಒಬ್ಬರಂದ್ರೆ ಒಬ್ಬರಿಗೆ ಅಮಿತವಾದ ಇಷ್ಟ. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಇದೆ. ಅದೇನು ಅಂದ್ರೆ ಅವರು ಮಾಯಾ ಹೆಣ್ಣು ಮಕ್ಕಳು. ದೊಡ್ಡ ಹುಡುಗಿ ಸುಶೀಲಂಗೆ ತನ್ನ ಕಣ್ಣಿನಿಂದ ಮಾಯ ಮಾಡುವ ವಿದ್ಯೆ ಗೊತ್ತು. ಕೋಪದಿಂದ ತನ್ನ ಕಣ್ಣಿನಿಂದ ಯಾರನ್ನಾದ್ರೂ ಕೋಪದಿಂದ ನೋಡಿದ್ರೆ ಅವ್ರಿಗೇನೋ ಒಂದು ಕೆಟ್ಟದಾಗುತ್ತೆ. ಇನ್ನು ಎರಡನೇ ಹುಡುಗಿ ನೀಲನ್ಗೆ ಮಾಯಾ ಬಾಯಿ. ಆಕೆ ತನ್ನ ಬಾಯಿಂದ ಕೋಪದಿಂದ ಯಾರನ್ನಾದ್ರೂ ಬೈದ್ರೆ ಅದು ಖಚಿತವಾಗಿ ನಡೀತಾ ಇರ್ತಾ ಇತ್ತು. ಮೂರನೇ ಹುಡುಗಿ ಅನಾಮಿಕಾ. ಆಕೆಗೆ ತನ್ನ ಕಣ್ಣೀರಿನಲ್ಲಿ ಮಾಯ ಇರುತ್ತದೆ. ಆಕೆಗೆ ಯಾರಾದ್ರೂ ಕಷ್ಟ ಕೊಟ್ರೆ, ಕಣ್ಣೀರು ತರಿಸಿದ್ರೆ ತನ್ನನ್ನು ಕಷ್ಟ ಕೊಟ್ಟವರಿಗೆ ಯಾವುದೋ ಒಂದು ಕೆಟ್ಟದ್ದು ಖಚಿತವಾಗಿ ನಡೆಯುತ್ತದೆ. ಆದರೆ ಪ್ರಸಾದ್ ಇದೇನೂ ಹಚ್ಚಿಕೊಳ್ಳದೆ ಅದು ದೊಡ್ಡ ಸಮಸ್ಯೆಯೇ ಅಲ್ಲ ಅನ್ನುವ ಹಾಗೆ ಆ ಸಂಬಂಧವನ್ನು ಕಾಯಂ ಮಾಡ್ಕೋತಾನೆ. ತನ್ನ ಮೂವರು ಮಕ್ಕಳ ಮದುವೆಯನ್ನು ವೈಭವದಿಂದ ಮಾಡುತ್ತಾನೆ. ಈ ಮೂವರು ಅಕ್ಕ ತಂಗಿಯರಿಗೆ ಒಂದು ಸಮಸ್ಯೆ ಇರುತ್ತದೆ. ಆ ಮೂವರು ಯಾವತ್ತೂ ಒಟ್ಟಾಗಿಯೇ ಮಲಗ್ತಾ ಇರ್ತಾರೆ. ಒಬ್ಬರನ್ನು ಬಿಟ್ಟು ಒಬ್ರು ಇರ್ತಾ ಇರ್ಲಿಲ್ಲ. ಅಣ್ಣ ತಮ್ಮಂದಿರು ಸೇರಿ ಹೇಗೆ ಮಲಗ್ತಾ ಇದ್ರು, ಈ ಅಕ್ಕ ತಂಗಿಯರು ಕೂಡ ಹಾಗೆ ಕಲಿತು ಮಲಗ್ತಾ ಇದ್ರು. ಮದುವೆ ಆಯ್ತು ಹೊರತು ಅವರಿಗಿನ್ನೂ ಶೋಭನವಾಗೇ ಇರಲಿಲ್ಲ. ಶಾರದಾ ಪ್ರಸಾದರಿಗೆ ದಿಗಿಲು ಹಿಡಿಯುತ್ತೆ. ಇನ್ನು ಇದೆಲ್ಲ ಹೀಗಿರುವಾಗ ಜೀವನವೆಲ್ಲ ಹೀಗೆ ಬಿಡಿಯಾಗಿ ಇರುತ್ತಾರೆ ಏನೋ ಎಂದು ದುಃಖ ಕೂಡ ಇರುತ್ತೆ ಅವರಿಬ್ಬರಿಗೂ. ಅದರಿಂದ ಒಂದು ದಿನ ಮಕ್ಕಳನ್ನ ಸೊಸೇಂದ್ರನ ಕರೆದು ಸಮಸ್ಯೆಯನ್ನು ಪರಿಹಾರ ಮಾಡ್ಬೇಕು ಅಂದ್ಕೋತಾರೆ. ನಿಮ್ಮ ಮುಂದೆ ಈ ವಿಷಯ ನಿಮ್ಗೆ ಹೇಗೆ ಮಾತಾಡ್ಬೇಕು ನನಗೆ ಅರ್ಥವಾಗ್ತಿಲ್ಲ. ಮದುವೆಯಾಗಿ ತಿಂಗಳಾಯ್ತು, ನೀವೆಲ್ಲರೂ ಬೇರೆಯಾಗಿರ್ತಾ ಇದ್ದೀರಾ. ನೀವು ಮೂವರು ಒಂದು ರೂಮಿನಲ್ಲಿ ಮಲಗಿದ್ರೆ ಈ ಅಕ್ಕ ತಂಗಿಯರು ಮೂವರು ಸೇರಿ ಬೇರೆ ರೂಮಲ್ಲಿ ಮಲ್ಕೋತಾ ಇದ್ದೀರಾ. ಇದು ಹೀಗೆ ನಡೆದ್ರೆ ನಾವು ನಮ್ಮ ಮೊಮ್ಮಗ ಮೊಮ್ಮಕ್ಕಳ ಜೊತೆ ಹೇಗೆ ಆಟ ಆಡ್ಕೋಬೇಕು? ನಮಗ್ ಕೂಡ ಮಕ್ಕಳ ಜೊತೆ ಸ್ವಲ್ಪ ಆಟ ಆಡ್ಬೇಕು ಅಂತ. ತಾಯಿ ಮಾತನ್ನು ಕೇಳಿದ ಕಿಶೋರ್ ಹೇಗಂತಾನೆ, ಅಮ್ಮ, ನಮ್ಮ ಮೂವರನ್ನು ಬೇರೆ ಮಾಡುವ ಸಂಬಂಧವನ್ನು ಹುಡುಕಬೇಡ ಅಂತ ಹೇಳಿದ್ದೆ. ಆದ್ರೆ ಈಗ ಮೂವರು ಸೊಸೆಂದ್ರು ಕೂಡ ನಮ್ಮನ್ನ ಇಷ್ಟಪಡ್ತಾ ಇದ್ದಾರೆ. ಮೂವರು ಜೊತೆಯಲ್ಲಿದ್ದಾರೆ, ಜೊತೆಗೆ ಮಲಗ್ತಾ ಇದ್ದಾರೆ, ಮೂವರು ಸೇರಿಯೇ ತಿಂತಾ ಇದ್ದಾರೆ. ಇದಕ್ಕೆ ನಾವೇನ್ ಮಾಡ್ಬೇಕು ಹೇಳಮ್ಮ? ಇದೆಲ್ಲ ಸರಿ ಹೋಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಮ್ಮ. ಅವರು ಮೂವರು ಚಿಕ್ಕಂದಿನಿಂದ ಜೊತೆಯಾಗಿ ಬೆಳೆದಿದ್ದಾರೆ. ಒಂದೇ ಸಲ ಬಿಡಿಯಾಗಿರ್ಬೇಕು ಅಂದ್ರೆ ಅವರು ಕೂಡ ಕಷ್ಟ ಅಲ್ವಮ್ಮ, ಸ್ವಲ್ಪ ಸಹನೆಯಿಂದ ಇರ್ಬೇಕು. ಆಗ ಶಾರದಾ ದೊಡ್ಡ ಸೊಸೆ ಸುಶೀಲಳ ಹತ್ರ ಹೇಗಂತಾಳೆ, ನೋಡಮ್ಮ, ನೀನು ಎಷ್ಟು ಕಾಲ ನಿನ್ನ ಗಂಡಂಗೆ ದೂರವಾಗಿರ್ತ್ಯಾ? ನಮ್ಮನೆ ದೊಡ್ಡದೇ ಅಲ್ವಾ? ನಿಮ್ಮ ಮೂವರಿಗೂ ಬೇರೆ ಬೇರೆ ರೂಮ್ ಇದೆ. ನೀವು ಅವ್ರವ್ರ ರೂಮಲ್ಲೇ ಇರ್ಬೋದಲ್ಲ. ನೀವೇನು ಚಿಕ್ಕ ಮಕ್ಕಳಲ್ವಲ್ಲ? ನಿಮ್ಮದು ಅರ್ಥ ಮಾಡಿಕೊಳ್ಳುವ ವಯಸ್ಸು. ನಿಮ್ಮ ಗಂಡಂದರಿಗೆ ಕೂಡ ಅರ್ಥವಾಗುವ ಹಾಗೆ ಹೇಳಿ. ನಿಮ್ಗೆ ಹೇಗೆ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ನಾವು ಇದುವರೆಗೂ ಒಬ್ಬರನ್ನು ಬಿಟ್ಟು ಇದ್ದಿದ್ದೇ ಇಲ್ಲ. ಈಗಿಂದೀಗ ಬಿಡಿಯಾಗಿರು ಅಂತ ಹೇಳಿದ್ರೆ ಬಹಳ ಕಷ್ಟ. ನಮಗೆ ಸ್ವಲ್ಪ ಟೈಮ್ ಬೇಕು. ನಾನು ನನ್ನ ತಂಗಿಯನ್ನಂತೂ ಬಿಟ್ಟಿರಲಾರೆ, ಅವರು ಕೂಡ ನನ್ ಬಿಟ್ಟು ಇರಲಾರರು. ನಮ್ಮನ್ನು ಕ್ಷಮಿಸಿ, ಸ್ವಲ್ಪ ನಮಗೆ ಸಮಯ ಕೊಡಿಯತ್ತೆ. ಮಾಡುವುದಕ್ಕೇನು ಇಲ್ಲದ ಶಾರದಾ ಸರಿ ಅನ್ನುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. 6 ತಿಂಗಳು ಕಳೆಯುತ್ತದೆ. ಆದ್ರೂ ಅವರಲ್ಲಿ ಎಂತಹ ಬದಲಾವಣೆನೂ ಬರಲಿಲ್ಲ.
ಶಾರದಂಗೆ ಪ್ರಸಾದಂಗೆ ಸಹನೆ ನಶಿಸುತ್ತದೆ. ಶಾರದಂಗೆ ಬಹಳ ಕೋಪ ಬರುತ್ತೆ. ಕೋಪದಿಂದ ಹೋಗಿ ಮೂವರು ಸೊಸೆಂದರನ್ನು ಕರೆಯುತ್ತಾಳೆ. ನನಗೆ ಸಹನೆ ನಶಿಸಿದೆ ಸೊಸೆಂದ್ರೆ, ನೀವು ಮೂವರು ನಮ್ಮ ಒಳ್ಳೆಯ ಬಹಳ ಕೇವಲವಾಗಿ ತಗೊಂಡಿದ್ದೀರಾ. ಯಾವುದಕ್ಕಾದ್ರೂ ಒಂದು ಹದ್ದಿರುತ್ತದೆ. ನಾನು ನಿಮಗೆ ಬಹಳ ಟೈಮ್ ಕೊಟ್ಟಿದ್ದೀನಿ, ಇನ್ನೆಷ್ಟು ಟೈಮ್ ಬೇಕು ನಿಮಗೆ ಮಾತಾಡೋದಕ್ಕೆ? ನಾನು ನಿಮ್ಮನ್ನ ಅವರಿಗೆ ಕೊಟ್ಟು ಮದುವೆ ಮಾಡಿದ್ದು ಚೆನ್ನಾಗಿ ಸಂಸಾರ ಮಾಡಬೇಕು ಅಂತ. ಆದ್ರೆ ನಿಮ್ಮನ್ನ ನೋಡಿದ್ರೆ ಹೀಗೆ ನಡ್ಕೋತಾ ಇದ್ದೀರಾ. ಇನ್ನು ನಾನು ಸಹಿಸೋದಿಲ್ಲ. ಬಾಯಿ ಮುಚ್ಕೊಂಡು ಅವರ ರೂಮಿಗೆ ಹೋಗಿ, ಇಲ್ಲ ಅಂದ್ರೆ ನನ್ನಷ್ಟು ಕೆಟ್ಟವಳು ಇರೋದಿಲ್ಲ. ನೀವು ಕೋಪದಿಂದ ಮಾತಾಡಿದ್ರೆ ನಂಗ್ ಕೂಡ ಕೋಪ ಬರ್ತೈತೆ. ನಮಗೇನಾದ್ರೂ ಕೋಪ ಬಂದ್ರೆ ನೀವು ತಡ್ಕೊಳಕ್ಕಾಗಲ್ಲ. ನಮ್ಮ ಕೋಪವೇನು ತೋರ್ಸು ಅಂತೀರಾ? ಈ ಕೈಯಿಂದ ಒಂದು ಕೊಟ್ಟೆ ಅಂದ್ರೆ ಮೂವರು ಏಟಿಗೆ ದಾರಿಗೆ ಬರ್ತೀರಾ. ಏನಂದ್ರಿ? ನಮ್ಮನ್ನ ಹೊಡಿತೀರಾ? ಎಷ್ಟು ಧೈರ್ಯ ನಿಮಗೆ ನಮ್ಮನ್ನ ಹೊಡೆಯೋದಕ್ಕೆ? ಎಲ್ಲಿ ಹೊಡೆದು ನೋಡಿ, ನಿಮ್ಗೆ ತಿಳಿಯುತ್ತೆ ಎಂದು ಸುಶೀಲಾ ಶಾರದಾಳ ಕಡೆ ಕೋಪದಿಂದ ನೋಡುತ್ತಾಳೆ. ಆದ್ರಿಂದ ಶಾರದಾ ತಕ್ಷಣ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ತಾಯಿ ಹಾಗೆ ಬೀಳುವುದನ್ನ ನೋಡಿ ಕಿಶೋರ್ ಕೋಪದಿಂದ ಬಂದು ಸುಶೀಲಾಳ ಕೆನ್ನೆ ಮೇಲೆ ಹೊಡಿತಾನೆ. ಅಕ್ಕನನ್ನು ಹೊಡೆಯುವುದನ್ನು ನೋಡಿ ಲೀಲಂಗೆ ಕೋಪ ಬರುತ್ತೆ. ತಾನು ತಕ್ಷಣ ಕೋಪದಿಂದ, ನಮ್ಮ ಅಕ್ಕಯ್ಯನ ಹೊಡಿತೀಯಾ? ಈಗ ನೋಡು ನಿಂಗೇನಾಗುತ್ತೋ, ನಿನ್ ಕೈ ಕಾಲು ಬಿದ್ದೋಗುತ್ತೆ ಎಂದು ಲೀಲಾ ಅನ್ನುತ್ತಲೇ ಕಿಶೋರ್ಗೆ ನಿಜವಾಗಿಯೂ ಕೈ ಕಾಲು ಬಿದ್ದು ಹೋಗುತ್ತೆ. ಪಕ್ಷವಾತ ಬಂದವನ ಹಾಗೆ ಕೆಳಗೆ ಬಿದ್ದು ಹೋಗುತ್ತಾನೆ. ಅಣ್ಣ ಹಿಂಗೆ ಹಾಗೆ ನಡೆದಿದ್ದು ನೋಡಿ ಸುರೇಶ್ ಕೋಪದಿಂದ ಬಂದು ಲೀಲನನ್ನು ಹೊಡೆಯುತ್ತಾನೆ. ತನ್ನ ಅಕ್ಕನನ್ನು ಹೊಡೆಯುವುದು ನೋಡಿ ಅನಾಮಿಕ ಬೋರನ್ನು ಅಳೋದಕ್ಕೆ ಶುರು ಮಾಡ್ತಾಳೆ. ಆಕೆಯ ಕಣ್ಣಿಂದ ನೀರು ಬರುತ್ತಲೇ ಸುರೇಶ್ ಕೂಡ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾನೆ. ಇದೆಲ್ಲ ನೋಡಿದ ಪ್ರಸಾದಂಗೆ ರಮೇಶಂಗೆ ಅರ್ಥವಾಯ್ತು, ಅವರ ಜೊತೆ ಇಟ್ಕೊಂಡ್ರೆ ತಮ್ಮ ಪ್ರಾಣಕ್ಕೆ ಪ್ರಮಾದ ಅಂತ. ಪ್ರಸಾದ್ ರಮೇಶರು ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಅವರ ಮೂವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಜಾಯಿನ್ ಮಾಡುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಸುಶೀಲಾ, ಲೀಲಾ, ಅನಾಮಿಕರ ಕೋಪ ತಣ್ಣಗಾಗುತ್ತೆ. ಅದರಿಂದ ತಕ್ಷಣ ಮೂವರು ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ ನಲ್ಲಿ ಶಾರದಾ, ಕಿಶೋರ್, ಸುರೇಶರಿಗೆ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಪ್ರಸಾದ್ ರಮೇಶರು ಮೂವರು ಅಕ್ಕ ತಂಗಿಯರನ್ನು ನೋಡಿ ಕನಿಷ್ಠ ಮಾತು ಕೂಡ ಆಡಲಿಲ್ಲ. ತಕ್ಷಣ ಅನಾಮಿಕ ರಮೇಶನ ಕಾಲ್ ಮೇಲೆ ಬೀಳ್ತಾಳೆ. ಆದ್ರೆ ರಮೇಶ್ ಸ್ವಲ್ಪವೂ ಹಚ್ಕೊಂಡಿಲ್ಲ. ಸುಶೀಲಾ, ಲೀಲಾ ಕೂಡ ಪ್ರಸಾದನ ಕಾಲ್ ಮೇಲೆ ಬೀಳ್ತಾರೆ. ಪ್ರಸಾದ್ ಕೂಡ ಅವ್ರ ಜೊತೆ ಏನೂ ಮಾತಾಡಿಲ್ಲ. ಸ್ವಲ್ಪ ಹೊತ್ತಿಗೆ ಶಾರದಾ ಅವರಿಗೆ ಪ್ರಜ್ಞೆ ಬರುತ್ತದೆ. ಮೂವರು ಸೊಸೆಂದರು ಶಾರದಾಳ ಕಾಲ್ ಮೇಲೆ ಬೀಳ್ತಾರೆ. ಆ ನಂತರ ಮೂವರು ಅಕ್ಕ ತಂಗಿಯರು ತಮ್ಮನ್ನು ಕ್ಷಮಿಸು ಎಂದು ತಮ್ಮ ಗಂಡಂದರನ್ನು ಬೇಡಿಕೊಳ್ಳುತ್ತಾರೆ. ಆಗ ಸುಶೀಲ ಶಾರದಾಳ ಹತ್ರ, ಅತ್ತೆ ನಮ್ಮನ್ನು ಕ್ಷಮಿಸಿ, ನಾವು ತಪ್ಪು ಮಾಡಿದ್ವಿ, ನೀವು ಬದಲಾದ್ರಿ, ಅದಕ್ಕಿಂತ ಬೇಕಾಗಿದ್ದೇನಿದೆ? ನಾನೇ ಕೋಪದಿಂದ ನಿಮ್ಮನ್ನ ನಾನಾ ಮಾತಂದೆ. ನಾವು ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಂಡ್ರೆ ಆನಂದವಾಗಿರ್ತೀವಿ. ಇನ್ನು ಆ ನಂತರ ಎಲ್ಲರೂ ಸೇರಿ ತಿರುಗಿ ಮನೆಗೆ ಬರುತ್ತಾರೆ. ಆಗಿನಿಂದ ಮೂವರು ಸೊಸೆಂದರು ತಮ್ಮ ಗಂಡಂದಿರ ಜೊತೆ ಹ್ಯಾಪಿಯಾಗಿ ಇರ್ತಾರೆ. ಮಕ್ಕಳು ಸೊಸೆಂದರು ಆನಂದವಾಗಿರುವುದನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ಕೂಡ ಆನಂದದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಈ ವಿಧದಿಂದ ಒಂದೇ ಮನೆಯಲ್ಲೇ ರಾಮ ಲಕ್ಷ್ಮಣರ ಹಾಗೆ ಕಲಿತು ಇರುತ್ತಿರುವ ಮೂವರು ಅಣ್ಣ ತಮ್ಮಂದಿರಿಗೆ ಮತ್ತೆ ಮೂವರು ಅಕ್ಕ ತಂಗಿಯರನ್ನು ಕೊಟ್ಟು ಮದುವೆ ಮಾಡಿದ್ದರಿಂದ ಅವರ ಜೀವನಗಳು ಸಂತೋಷವಾಗಿರುವ ಹಾಗೆ ಮಾಡುತ್ತಾರೆ ಶಾರದಾ ಪ್ರಸಾದ್ ದಂಪತಿಗಳು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ಅತ್ತೆ ಸೊಸೆಯರ ವರಲಕ್ಷ್ಮೀ ವ್ರತ. ಆ ದಿನ ಕತ್ತಲಾಗುತ್ತಾ ಇರುವಾಗ ತಂದೆ ಮಗ ಪ್ರಸಾದ್ ರಮೇಶರು ಕೂಲಿ ಕೆಲಸ ಮುಗಿಸಿಕೊಂಡು ಮನೆ ಕಡೆ ನಡೀತಾ ಇರ್ತಾರೆ. ಇದೇನಪ್ಪಾ, ನಮ್ ಮನೆ ಹತ್ರ ಪರಿಸ್ಥಿತಿ ಹೇಗಿದೆಯೋ ತಿಳ್ಕೊಳ್ಳೋಣ ಅಂದ್ರೆ ದಾರಿಯಲ್ಲಿ ಊರ್ನವ್ರು ಯಾರು ಕಾಣಿಸ್ತಾ ಇಲ್ಲ. ಅಂದ್ರೆ ಖಚಿತವಾಗಿ ನಮ್ಮನೆ ಹತ್ರನೇ ಇರ್ತಾರಪ್ಪ. ಅತ್ತೆ ಸೊಸೆಯರು ಮನೆ ಹತ್ರ ಎಷ್ಟೆಲ್ಲ ಜಗಳವಾಡ್ತಿದ್ದಾರೋ ಏನೋ, ನಾವು ಬೇಗವಾಗಿ ನಡೆಯೋದೊಳ್ಳೇದು. ಈಗ ನಡೆಯೋದಲ್ಲಪ್ಪ, ಓಡ್ಬೇಕು. ಇಲ್ಲ ಅಂದ್ರೆ ಅತ್ತೆ ಸೊಸೆಯರು ಮನೆ ಹತ್ರ ಎಷ್ಟು ಗಲಾಟೆ ಮಾಡ್ತಿದ್ದಾರೋ ಏನೋ ಎಂದು ರಮೇಶ್ ಓಡಲಿಕ್ಕೆ ಶುರು ಮಾಡುತ್ತಾನೆ. ನೀನು ಓಡ್ತಾ ಇರಪ್ಪ, ನಾನು ಚಕಚಕ ನಡ್ಕೊಂಡ್ ಬರ್ತಾ ಇರ್ತೀನಿ ಎಂದು ಪ್ರಸಾದ್ ಕೂಡ ವೇಗವಾಗಿ ನಡೆಯುತ್ತಾ ಇರುತ್ತಾನೆ. ರಮೇಶ್ ಓಡ್ತಾ ಇರ್ತಾನೆ. ಮನೆ ಹತ್ತಿರ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬಾಗಿಲ ಹತ್ತಿರ ಒಬ್ಬರ ಜುಟ್ಟನ್ನು ಒಬ್ರು ಹಿಡ್ಕೊಂಡು ಹೊಡ್ಕೋತಾ ಇರ್ತಾರೆ. ಆ ಮನೆ ಹೊರಗೆ ನಿಂತುಕೊಂಡ ಊರಿನವರು ಆಸಕ್ತಿಯಿಂದ ಅತ್ತೆ ಸೊಸೆಯರಿಬ್ಬರಲ್ಲಿ ಯಾರು ಗೆಲ್ಲುತ್ತಾರೆ ಅಂತ ನೋಡ್ತಾ ಇರ್ತಾರೆ. ಆಗಲೇ ಅವರ ಹತ್ರಕ್ಕೆ ಸುಜಾತ ಬರ್ತಾಳೆ. ಹೊಡ್ಕೋತಾ ಇರುವ ಅತ್ತೆ ಸೊಸೆಯರನ್ನ ನೋಡಿ ಎಂಜಾಯ್ ಮಾಡ್ತಾ ಇರುವ ಊರಿನವರನ್ನು ಕೋಪದಿಂದ ನೋಡ್ತಾ, ಏಯ್ ಹೊರಟೋಗ್ರಿ, ನೋಡಿದ ಅತ್ತೆ ಸೊಸೆಯರ ಸಿನಿಮಾ ಸಾಕು, ಇನ್ ಹೋಗಿ. ಓ ಸುಜಾತ, ನಮ್ಮನ್ ಹೋಗು ಅಂತ ಹೇಳೋದಲ್ಲ, ಕೈಲಾದ್ರೆ ಅತ್ತೆ ಸೊಸೆಯರ ಜಗಳನ ನಿಲ್ಸು. ಸುಜಾತ ಅವರ ಹತ್ರಕ್ಕೆ ಹೋಗುತ್ತಾಳೆ. ಇಬ್ಬರನ್ನು ಒಂದೊಂದು ಕಡೆಗೆ ದೂಕುತ್ತಾಳೆ. ಹೊಡೆದಾಡಿಕೊಂಡು ಸುಸ್ತಾದ ಅತ್ತೆ ಸೊಸೆಯರು ಬೇರೆಯಾಗಿ ಕೋಪದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಶಾರದಾ ಚಿಕ್ಕಮ್ಮ, ನೀನು ದೊಡ್ಡವಳು, ಸಮಾಧಾನದಿಂದಿರ್ಬೇಕು, ಯಾಕೆ ಹೇಗೆ ಸೊಸೆ ಜೊತೆ ಜಗಳವಾಡ್ತಿದ್ಯಾ? ಆ ಮಾತನ್ನ ನನ್ಗೆ ಹೇಳೋದಲ್ಲ ಸುಜಾತ, ಆ ಸೊಸೆಗೆ ಹೇಳು ಎಂದು ಸುಜಾತನ್ನು ಹಿಂದಕ್ಕೆ ದಬ್ಬುತ್ತಾಳೆ. ಅದನ್ನು ನೋಡಿ ಅಲ್ಲಿರುವ ಊರಿನವರೆಲ್ಲರೂ ನಗುತ್ತಾರೆ. ಸುಜಾತಂಗೆ ನಗುತ್ತಿರುವ ಕಮಲಾಳ ಮೇಲೆ ಕೋಪ ಬರುತ್ತೆ. ಕಮಲನನ್ನು ನೋಡ್ತಾ, ನಿನ್ ವಿಷಯ ಆಮೇಲೆ ಮಾಡ್ತೀನಿ, ಇರೇ ಕಮಲ ಎನ್ನುತ್ತಾ ದುಃಖದಿಂದ ಸುಜಾತ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ. ಇಲ್ ನೋಡು ಅನಾಮಿಕಾ, ನಿಮ್ಮತ್ತೆ ದೊಡ್ಡವರು, ಒಂದು ಮಾತಂದ್ರೆ ಸಹಿಸ್ಕೋಬೇಕು ಹೊರತು ಅತ್ತೆ ಜೊತೆ ಜಗಳವಾಡ್ತಾರ ಹೇಳು? ದೊಡ್ಡವಳು ಆಗಿದ್ರಿಂದ ಏನು ಅನ್ನಲಾರ್ದೆ ಹೋಗ್ತಾ ಇದ್ದೀನಿ. ನಾನು ಹೊಡೆದೆ ಅಂದ್ರೆ ನಿನ್ ಹಲ್ಲು ನಿನ್ ಕೈಗೆ ಬರುತ್ತೆ. ಜಗಳವಾಡೋದೇನಕ್ಕೆ ಅಂತ ನನ್ನನ್ ಕೇಳೋದಲ್ಲ, ನಮ್ಮ ಅತ್ತೆನ ಕೇಳು. ಯಾಕಂದ್ರೆ ಇದಕ್ಕಿಂತ ನಾನೇನು ಹೇಳಲ್ಲ. ಜಗಳವಾಡದೆ ಸೊಸೆನ ಪ್ರೇಮದಿಂದ ನೋಡ್ಕೊಂತ ಆಕೆಗೆ ಹೇಳಿ ಹೋಗಿ. ಸುಜಾತ ಕಮಲಾಳ ಕಡೆ ನೋಡುತ್ತಾಳೆ. ಕಮಲ ನಗ್ತಾ ಇರ್ತಾಳೆ. ಸುಜಾತ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನೇ ಸುಜಾತ, ಅದು ಹೇಳಿದ್ ಮಾತ್ ಕೇಳಿ ನನ್ಗೆ ಹೇಳ್ಬೇಕು ಅಂತ ಬಂದ್ಯಾ? ನನ್ಗೆ ಹೇಳುವಷ್ಟು ದೊಡ್ಡವಳಾಗಿದ್ಯಾ ನೀನು? ದೊಡ್ಡವಳ, ಹೋಗೆ, ಇಲ್ಲಿಂದ ಹೊರಟೋಗು, ಹೋಗು ಎಂದು ಸುಜಾತನ ಶಾರದಾ ತಬ್ಬುತ್ತಾಳೆ. ಸುಜಾತ ಕಮಲಾಳ ಮುಂದೆ ನಿಲ್ಲುತ್ತಾಳೆ. ಕಮಲ ನಗ್ತಾ ಇರ್ತಾಳೆ. ಸರಿಯಾಗಿ ಅದೇ ಸಮಯಕ್ಕೆ ರಮೇಶ್ ಓಡ್ಕೊಂಡು ಮನೆಗೆ ಬರ್ತಾನೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡ್ತಾನೆ. ಅಮ್ಮಯ್ಯ, ಇವರಿಬ್ರು ನಿಧಾನವಾಗಿ ಇದ್ದಾರೆ, ಸಂತೋಷ. ಅತ್ತೆ ಸೊಸೆರ ಜಗಳ ಸಿನಿಮಾ ಆಗೋಯ್ತು, ಇನ್ ಹೊರಟೋಗಿ ಎಂದು ಊರಿನವರನ್ನು ಮನೆಯಿಂದ ಕಳಿಸುತ್ತಾನೆ. ಪ್ರಸಾದ್ ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತಾನೆ. ಅತ್ತೆ ಸೊಸೆಯರು ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಪ್ರಸಾದ್ ರಮೇಶರು ಮನೆಯೊಳಗೆ ಬರ್ತಾರೆ. ಶಾರದಾ, ಸೊಸೆ, ನೀವು ನಾನು ಹೇಳೋದನ್ನ ಜಾಗೃತಿಯಾಗಿ ಕೇಳಿ. ಹೇಳಿ ಮಾವಯ್ಯ. ನಿಮ್ಮಿಬ್ಬರ ಮಧ್ಯ ಐಕ್ಯತೆ ಇಲ್ಲದೆ ಇದ್ದದ್ರಿಂದಲೇ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಇರ್ತಾ ಇಲ್ಲ ಅಂತ ನಮ್ಮಿಬ್ಬರಿಗೂ ಅರ್ಥವಾಗಿದೆ.
ತಪ್ಪು ನಂದಲ್ಲ. ನಂದು ಕೂಡ ತಪ್ಪಲ್ಲ ಮಾವಯ್ಯ. ಅಮ್ಮ ಅನಾಮಿಕಾ, ಅಪ್ಪ ಹೇಳೋದನ್ನ ಮೊದ್ಲು ಕೇಳಿ. ಅತ್ತೆ ಸೊಸೆಯರಿಬ್ಬರು ಮೌನವಾಗಿರುತ್ತಾರೆ. ಅತ್ತೆ ಸೊಸೆಯರು ನಾನು ಹೇಳೋದನ್ನ ಜಾಗ್ರತೆಯಿಂದ ಕೇಳಿ. 2 ದಿನದಲ್ಲಿ ವರಲಕ್ಷ್ಮಿ ವ್ರತ ಹಬ್ಬ ಬರುತ್ತೆ. ನೀವಿಬ್ಬರು ಸೇರಿ ಆ ವರಲಕ್ಷ್ಮಿ ವ್ರತ ಹಬ್ಬವನ್ನ ಮಾಡಿ. ನಮ್ಮ ಮನೆಯಲ್ಲಿ ಎಲ್ಲ ಶುಭವೇ ಆಗತ್ತೆ, ನಮ್ಮ ಕಷ್ಟಗಳು ತೀರುತ್ತೆ. ಇದೆಲ್ಲ ನಿಮ್ಗೆ ಯಾರು ಹೇಳಿದ್ರು? ನಾನು ಕೆಲಸ ಮಾಡ್ತಾ ಇರುವ ಯಜಮಾನ ದಂಪತಿಗಳು ಮಾತಾಡ್ತಿದ್ರೆ ಕೇಳ್ಕೊಂಡೆ. ನೀವಿಬ್ಬರು ಸೇರಿ ಆ ವರಲಕ್ಷ್ಮಿ ವ್ರತ ಮಾಡಿ, ನಮ್ ಕುಟುಂಬಕ್ಕೆ ಒಳ್ಳೇದೇ ಆಗತ್ತೆ. ಹೋಗಿ ನಮ್ಮ ಊರಿನ ಗುಡಿ ಪೂಜಾರಿನ ಭೇಟಿಯಾಗಿ, ಅವರು ವಿವರವಾಗಿ ಹೇಳ್ತಾರೆ. ಆ ವಿಧದಿಂದ ಮನೆಯಲ್ಲಿ ನೀವು ಅತ್ತೆ ಸೊಸೆಯರಿಬ್ಬರು ಸೇರಿ ವರಲಕ್ಷ್ಮಿ ವ್ರತ ಮಾಡಿ ಅಮ್ಮ. ಇನ್ನು ಆ ಮಾರನೇ ದಿನ ಅತ್ತೆ ಸೊಸೆಯರಿಬ್ಬರು ಸೇರಿ ಗುಡಿ ಪೂಜಾರಿಯನ್ನು ಭೇಟಿಯಾಗುತ್ತಾರೆ. ಬಹಳ ಸಂತೋಷ ತಾಯಿ, ಈಗಲಾದ್ರೂ ನೀವು ಅತ್ತೆ ಸೊಸೆಯರಿಬ್ಬರು ಸೇರಿ ಒಂದು ಒಳ್ಳೆ ನಿರ್ಣಯ ತಗೊಂಡಿದ್ದೀರಾ. ಹಬ್ಬದ ದಿನ ಬರ್ತೀನಿ, ಈಗ ನಾನು ಹೇಳಿದ್ದೆಲ್ಲ ನೆನ್ಪಿಟ್ಕೊಂಡು ಹಬ್ಬದ ದಿನ ಎಲ್ಲ ಸಿದ್ಧ ಮಾಡ್ಕೊಳ್ಳಿ ಎಂದು ಬೇಕಾದ್ದರ ಬಗ್ಗೆ ಹೇಳುತ್ತಾರೆ ಪೂಜಾರಿಯವರು. ಅತ್ತೆ ಸೊಸೆಯರು ಶ್ರದ್ಧೆಯಿಂದ ಕೇಳ್ಕೊತಾರೆ. ಇನ್ನು ಹೋಗಿ ಅಮ್ಮ, ವರಲಕ್ಷ್ಮಿ ಹಬ್ಬಕ್ಕಾಗಿ ನೆಂಟ್ರನ್ನ ಕರೀರಿ, ಹಾಗೆ ಊರಿನಲ್ಲಿರುವ ಮುತ್ತೈದೆಯರಿಗೆ ಕೂಡ ಹೇಳಿ. ಈಗ್ಲೇ ಹೋಗಿ ಎಲ್ರಿಗೂ ಹೇಳ್ತೀವಿ ಪೂಜಾರಿಯವರೇ. ಅತ್ತೆ ಸೊಸೆಯರು ಅಲ್ಲಿಂದ ಹೊರಟು ಮನೆಗೆ ಬರುತ್ತಾರೆ. ಕುಂಕುಮ ಭರಣಿ ಹಿಡಿದುಕೊಂಡು 60 ವರ್ಷದ ಅನ್ನಪೂರ್ಣಮ್ಮನ ಮನೆಗೆ ಹೋಗ್ತಾರೆ. ಅಕ್ಕ ಅಕ್ಕ, ಇದೆಯಾ ಮನೆಯಲ್ಲಿ? ಮನೆಯೊಳಗಿಂದ ಅನ್ನಪೂರ್ಣಮ್ಮ ಹೊರಗೆ ಬರುತ್ತಾಳೆ. ಏನೇ ಶಾರದಾ, ಯಾವತ್ತೂ ಇಲ್ಲದು ಇದೇನ ಸೊಸೆನ ಕರ್ಕೊಂಡು ಹೀಗೆ ಬಂದಿದ್ಯಾ? ದೊಡ್ಡತ್ತೆ, ನಮ್ಮಕ್ಕನ ಕರೆದಿದ್ದು ನಾನಲ್ವಾ, ನಾನೇ ಕುಂಕುಮ ಇಟ್ಟು ನಮ್ಮ ಮನೆಗ್ ಬಾ ಅಂತೀನಿ. ಸರಿ ಅತ್ತೆ, ದೊಡ್ಡತ್ತೆಗೆ ಕುಂಕುಮ ಬಿಟ್ಟು ನೀವೇ ಕರೀರಿ. ಶಾರದಾ ಅನ್ನಪೂರ್ಣಮ್ಮಂಗೆ ಬೊಟ್ಟಿಡುತ್ತಾಳೆ. ಏನೇ ಶಾರದಾ, ಯಾವತ್ತೂ ಇಲ್ಲದು ಮನೆಗೆ ಬಂದು ಕುಂಕುಮ ಕೊಡ್ತಾ ಇದೀಯಾ? ಮನೇಲಿ ಯಾವ ಹಬ್ಬ ಮಾಡ್ತಾ ಇದೀಯಾ? ಅಕ್ಕಯ್ಯ, ನಾಳೆ ಮನೆ ಹತ್ರ ವರಲಕ್ಷ್ಮಿ ವ್ರತ ಮಾಡ್ಕೋತಾ ಇದೀವಿ, ನೀನು ಬರ್ಬೇಕು. ತಪ್ಪದೆ ಬರ್ತೀನಮ್ಮ ತಂಗಿ. ಬಹಳ ದಿನದ ನಂತರ ನನ್ ತಂಗಿ ಶಾರದಾ ತನ್ನ ಸೊಸೆ ಜೊತೆ ಸೇರಿ ನನ್ ಮನೆಗೆ ಬಂದು ಕುಂಕುಮ ಬಿಟ್ಟು ಕರೆದ ಮೇಲೆ ಕೂಡ ನಾನು ಬರ್ದೇ ಇರ್ತೀನಾ? ಖಚಿತವಾಗಿ ಬರ್ತೀನಿ. ಸರಿ ಅತ್ತೆ, ನಾವು ಹೋಗ್ ಬರ್ತೀವಿ. ಸೊಸೆ, ಹಿತ್ತಲಿನಲ್ಲಿರುವ ಪೇರ್ಲೆ ಮರಕ್ಕೆ ಹಣ್ಣಿದೆ, ಮಕ್ಕಳಿಗಾಗಿ ಸ್ವಲ್ಪ ತಗೊಂಡು ಹೋಗಮ್ಮ, ಚಿಕ್ಕವಳಿಗೆ ಬಹಳ ಇಷ್ಟನೇ ಅಲ್ವಾ? ಹಾಗೆ ದೊಡ್ಡತ್ತೆ. ಈಗಲ್ಲ ಅಕ್ಕ, ಸೊಸೆನ ಮತ್ತೆ ಕಳಿಸ್ತೀನಿ ನಾನು. ಅತ್ತೆ, ನೀವು ಹೋಗಿ ನಮಗೆ ಬೇಕಾದವರನ್ನ ಕರೀರಿ, ನಾನು ಮಕ್ಕಳಿಗಾಗಿ ಪೇರ್ಲೆ ಹಣ್ಣನ್ನು ಕೊಯ್ಕೊಂಬರ್ತೀನಿ. ಅವ್ರ ಮಾತು ಕೇಳಿಲ್ಲ ಅಂತ ದೊಡ್ಡತ್ತೆ ದುಃಖ ಪಡ್ತಾರೆ. ಶಾರದಾ ಸೊಸೆಯನ್ನು ಬೈಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ವರಲಕ್ಷ್ಮಿ ವ್ರತ ಹಬ್ಬ. ಅನಾಮಿಕಾ ತಾಯಿ ತಂದೆಯರು ರಾಜಯ್ಯ ಸುಜಾತರು ಬರುತ್ತಾರೆ. ಅನ್ನಪೂರ್ಣಮ್ಮ, ಕಮಲ, ಮಾಧವಿ ಎಲ್ಲರೂ ಬರ್ತಾರೆ. ಶಾರದಳ ಮಗಳು ಅಳಿಯ ಕೂಡ ಬರುತ್ತಾರೆ. ಅತ್ತೆ ಸೊಸೆಯರು, ತಂದೆ ಮಗ ಮಕ್ಕಳು ಅವರಿಗೆ ಇದ್ದುದರಲ್ಲಿಯೇ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ವರಲಕ್ಷ್ಮೀ ದೇವಿ ಫೋಟೋವನ್ನು ಇಟ್ಟುಕೊಂಡು ಪೂಜೆಗೆ ಬೇಕಾದವನ್ನೆಲ್ಲ ಸಿದ್ಧ ಮಾಡಿಕೊಂಡು ಪೂಜಾರಿಗಾಗಿ ಎದುರು ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಪೂಜಾರಿಯವರು ಬಂದೇ ಬರುತ್ತಾರೆ. ವ್ರತಕ್ಕಾಗಿ ಸಿದ್ಧ ಮಾಡಿದವನ್ನೆಲ್ಲ ನೋಡಿ ಪೂಜಾರಿ ಮೆಚ್ಚಿಕೊಳ್ಳುತ್ತಾರೆ. ಇನ್ನು ಎಲ್ಲರೂ ಕೂತ್ಕೋತಾರೆ.
ಎಲ್ಲರೂ ಶ್ರದ್ಧೆಯಿಂದ ಕೇಳಿ. ವರ ಕೊಡುವ ದೇವತೆಯಾಗಿ ವರಲಕ್ಷ್ಮಿ ದೇವಿಯನ್ನ ಪೂಜೆ ಮಾಡ್ತಾರೆ. ಈ ದಿನ ದೇವಿಯನ್ನು ಪೂಜೆ ಮಾಡಿದರೆ ಅಷ್ಟಲಕ್ಷ್ಮಿಗೆ ಪೂಜೆ ಮಾಡಿದ್ದಕ್ಕೆ ಸಮಾನವೆನ್ನುತ್ತಾ ಕುಟುಂಬ ಸಭ್ಯರು ಕೂಡ ಪಾಲು ಹಂಚ್ಕೋತಾರೆ. ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆಗೆ ಮೊದಲು ಬರುವ ಶುಕ್ರವಾರವನ್ನು ವರಲಕ್ಷ್ಮಿ ವ್ರತವಾಗಿ ನಡೆಸಿಕೊಳ್ಳುವುದು ಸಂಪ್ರದಾಯವಾಗಿ ನಡ್ಕೊಂಡ್ ಬಂದಿದೆ. ಈ ವರಲಕ್ಷ್ಮಿ ದೇವತೆ ಯಾರ ಪತ್ನಿ ಪೂಜಾರಿಯವರೇ? ಅಮ್ಮ ಶಾರದಮ್ಮ, ವರಲಕ್ಷ್ಮಿ ದೇವತೆ ವಿಷ್ಣುಮೂರ್ತಿಗೆ ಪತ್ನಿ. ಈ ದೇವಿಯನ್ನು ಪೂಜಿಸಿದರೆ ಅಷ್ಟೈಶ್ವರ್ಯ ಎಲ್ಲ ಬರುತ್ತೆ ಅಂತ ಎಷ್ಟೋ ಜನರು ನಂಬುತ್ತಾರೆ. ಸರ್ವ ಮಂಗಳ ಸಂಪ್ರಾಪ್ತಿಗಾಗಿ, ಸಕಲಾಭೀಷ್ಟಕ್ಕಾಗಿ, ನಿತ್ಯ ಸುಮಂಗಲಿಯಾಗಿ ತಾವು ಇರಬೇಕು ಎಂದು ಪುಣ್ಯ ಸ್ತ್ರೀಗಳು ಈ ವ್ರತವನ್ನು ಆಚರಿಸುತ್ತಾರೆ. ಅಷ್ಟಲಕ್ಷ್ಮಿಯರಲ್ಲಿ ವರಲಕ್ಷ್ಮಿ ದೇವಿಗೆ ಒಂದು ಪ್ರತ್ಯೇಕತೆ ಇದೆ ಅನ್ನುತ್ತಾರೆ. ಮಿಕ್ಕ ಲಕ್ಷ್ಮಿ ಪೂಜೆಗಳಿಗಿಂತ ವರಲಕ್ಷ್ಮಿ ಪೂಜೆ ಶ್ರೇಷ್ಠವೆಂದು ಶಾಸ್ತ್ರವಚನ. ಶ್ರೀಹರಿಗೆ ಇಷ್ಟವಾದ ಮೇಲಾಗಿ ಆ ಶ್ರೀ ಮಹಾವಿಷ್ಣುವಿನ ಜನ್ಮ ನಕ್ಷತ್ರವಾದ ಶ್ರವಣ ಹೆಸರಿನಿಂದ ಬರುವ ಶ್ರಾವಣ ಮಾಸದಲ್ಲಿ ಈ ವ್ರತವನ್ನು ಆಚರಣೆ ಮಾಡಿದರೆ ವಿಶೇಷ ಶುಭಗಳು ಬರುತ್ತಾವಮ್ಮ. ಪೂಜಾರಿಯವರೇ, ಈ ವ್ರತ ದಿನ ಏನು ತಿನ್ಬಾರ್ದಾ? ವರಲಕ್ಷ್ಮಿ ವ್ರತ ಆಚರಿಸಬೇಕು ಅಂದುಕೊಳ್ಳುವವರು ಈ ದಿನ ಊಟ ಮಾಡಬಾರದು. ವರಲಕ್ಷ್ಮಿ ಪೂಜೆಗೆ ಮೊದಲು ಏನು ತಿನ್ನಬಾರದು. ಮೊದಲು ಪೂಜೆ ಮಾಡಿ ಲಕ್ಷ್ಮಿಗೆ ಆರತಿ ಮಾಡಿ ಕುಟುಂಬ ಸಭ್ಯರಿಗೆ, ಸ್ನೇಹಿತರಿಗೆ ಪ್ರಸಾದವನ್ನು ಹಂಚಬೇಕು. ರಾತ್ರಿ ವರಲಕ್ಷ್ಮಿ ಆರತಿ ಅರ್ಚನೆ ಮಾಡಿದ ನಂತರ ಹಣ್ಣು ಏನಾದ್ರೂ ತಗೊಂಬಹುದು. ಈ ವ್ರತ ಪೂಜೆನ ಹೇಗೆ ಮಾಡ್ಬೇಕು ಹೇಳಿ ಪೂಜಾರಿಯವರೇ? ಮೊದಲು ಅರಿಶಿನದಿಂದ ವಿನಾಯಕನನ್ನು ಪೂಜಿಸಬೇಕು. ಕಲಶದೊಳಗೆ ವರಲಕ್ಷ್ಮಿ ದೇವಿಯನ್ನು ಆಹ್ವಾನಿಸಿ ಷೋಡಶೋಪಚಾರ ಪೂಜಾ, ಆ ನಂತರ ಅನಂಗ ಪೂಜೆ ಮಾಡಬೇಕು. ಅಷ್ಟೋತ್ತರ ಶತನಾಮ ಪೂಜದಿಂದ ನಾಮಗಳನ್ನು ಓದಿ ಧೂಪ ದೀಪ ನೈವೇದ್ಯಗಳನ್ನು ತಾಂಬೂಲವನ್ನು ಸಮರ್ಪಿಸಿ ಕರ್ಪೂರ ಆರತಿ ಮಂತ್ರಪುಷ್ಪವನ್ನು ಸಮರ್ಪಿಸಬೇಕು. ಪೂಜಾರಿ ಹೇಳುತ್ತಾ ಇದ್ದಾರೆ, ಎಲ್ಲರೂ ಶ್ರದ್ಧೆಯಿಂದ ಕೇಳ್ತಾ ಇರ್ತಾರೆ. ಮಂಗಳಾರತಿ ಮಾಡಿ ಕಂಕಣವನ್ನು ಪೂಜೆ ಮಾಡಿ ಕಂಕಣ ಬಂಧನ ಮಂತ್ರವನ್ನು ಓದಿ ಆ ನವಸೂತ್ರವನ್ನು ಬಲಗೈಗೆ ಕಟ್ಕೋಬೇಕು. 9 ತರದ ಅಡಿಗೆ ತಿಂಡಿಗಳು, ಹಣ್ಣುಗಳು ಮುಂತಾದವನ್ನು ಅಮ್ಮನವರಿಗೆ ಸಮರ್ಪಿಸಿ ಕಡೆಯಲ್ಲಿ ಬಾಗಿನ ದಾನದ ಮಂತ್ರವನ್ನು ಓದುತ್ತಾ ಒಬ್ಬ ಮುತ್ತೈದೆಗೆ ತಾಂಬೂಲವನ್ನು ಸಮರ್ಪಿಸುತ್ತಾ ಮಹಾಲಕ್ಷ್ಮಿಯಾಗಿ ಭಾವಿಸಿ ಬಾಗಿನ ಕೊಡಬೇಕು. ಪೂಜಾರಿಯವರೇ, ನೀವು ನಮ್ ಜೊತೆ ಎಷ್ಟೋ ಭಕ್ತಿಯಿಂದ ವರಲಕ್ಷ್ಮಿ ವ್ರತ ಮಾಡಿಸಿದ್ದೀರಾ, ಬಹಳ ಸಂತೋಷ. ತಗೊಳ್ಳಿ ಈ ದಕ್ಷಿಣೆ ತಗೊಳ್ಳಿ ಎಂದು ಪೂಜಾರಿಗೆ ದಕ್ಷಿಣೆ ಕೊಡುತ್ತಾಳೆ ಶಾರದಾ. ಈಗ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ಅವರೆಲ್ಲರ ಹತ್ತಿರದಿಂದ ಆಶೀರ್ವಾದ ತಗೊಳ್ಳಿ ಎಂದು ಪೂಜಾರಿಯವರು ಹೊರಟು ಹೋಗುತ್ತಾರೆ. ಇನ್ನು ಅತ್ತೆ ಸೊಸೆಯರು ಸೇರಿ ಮನೆಗೆ ಬಂದ ಅನ್ನಪೂರ್ಣಮ್ಮಂಗೆ, ಕಮಲಂಗೆ, ಮಾಧವಿಗಳಿಗೆ ಬಾಗಿನವನ್ನು ಕೊಟ್ಟು ಅವರ ಹತ್ತಿರ ಆಶೀರ್ವಾದ ತಗೋತಾರೆ. ತಂಗಿ ಶಾರದಾ, ಸೊಸೆ ಅನಾಮಿಕಾ, ನಾನ್ ಹೇಳೋದು ಜಾಗೃತಿಯಾಗಿ ಕೇಳಿ. ನನ್ನ ರೂಪದಲ್ಲೇ ಈ ಮಾತನ್ನ ವರಲಕ್ಷ್ಮೀ ದೇವಿ ಹೇಳಿದ್ದಾಳೆ ಅಂತ ಭಾವಿಸಿ. ಇನ್ನು ನೀವಿಬ್ಬರು ಜಗಳವಾಡದೇ ಇರಿ. ಇಬ್ಬರು ಯಾವ ವಿಷಯವಾದ್ರೂ ಸರಿ ಸಾಮರಸ್ಯದಿಂದ ಪರಿಹಾರ ಮಾಡ್ಕೊಳ್ಳಿ. ಜಗಳ, ಕಲಹ, ಕಣ್ಣೀರು ಇರುವ ಮನೆಯಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ.
ಅದಕ್ಕೆ ಅಂದ್ಕೋತೀನಿ ದೊಡ್ಡತೆ, ಯಾವಾಗ ನೋಡಿದ್ರು ಕಷ್ಟಗಳು ಖರ್ಚುಗಳು. ನೀವೇ ಹೇಳಿದ್ದೀರಲ್ಲ, ಇನ್ ಮೇಲಿಂದ ನಾನು ಸಮಾಧಾನದಿಂದಿರ್ತೀನಿ, ಅತ್ತೆ ಮಾತಿಗೆ ಎದುರುತ್ರ ಹೇಳಲ್ಲ, ಅತ್ತೆ ಹೇಳಿದ ಹಾಗೆ ಕೆಲಸ ಮಾಡ್ಕೋತೀನಿ ದೊಡ್ಡತ್ತೆ. ನಾನು ಕೂಡ ಸೊಸೆನ ಕಷ್ಟ ಕೊಡಲ್ಲ ಅಕ್ಕ, ಬೇರೆಯವರ ಮುಂದೆ ಆಡ್ಕೊಳ್ಳಲ್ಲ. ಆ ಮಾತನ್ನು ಕೇಳಿ ಎಲ್ಲರೂ ಸಂತೋಷದಿಂದ ಅವರ ಮನೆಗೆ ಅವರು ಹೊರಟು ಹೋಗುತ್ತಾರೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರು ಕಲೆತು ಬೆರೆತು ಇರುತ್ತಾ ಚೆನ್ನಾಗಿ ಮಾತನಾಡಿಕೊಳ್ಳುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾರೆ. ಕಷ್ಟಗಳು ಕಣ್ಣೀರು ದೂರವಾಗಿ ಸಂಪಾದನೆಯಲ್ಲಿ ಸ್ವಲ್ಪ ಮಕ್ಕಳಿಗಾಗಿ ಎತ್ತಿಡ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.